Saregamapa Shivani ಎಲ್ರಿಗೂ ಕೂಡ ಗೊತ್ತು. ಇದರಲ್ಲಿ ಅವರು ವಿಜೇತರು ಕೂಡ ಆಗಿರ್ತಾರೆ. ಶಿವಾನಿಯ ಅವಳಿ ತಮ್ಮಂದಿರು ಗಮನಿಸ್ತಾ ಇರ್ಬೋದು. ಅವರು ಕೂಡ ಸೂಪರ್ ಆಗಿ ಹಾಡನ್ನ ಆಡ್ತಾರೆ, ಡ್ಯಾನ್ಸ್ ಸಹ ಮಾಡ್ತಾರೆ. ಆಗಾಗ ಒಟ್ಟಿಗೆ ರೀಲ್ಸ್ ಅನ್ನು ಸಹ ಮಾಡ್ತಾ ಇರ್ತಾರೆ Shivani. ಸದ್ಯಕ್ಕೆ Shivani ಅವರಿಗೆ ಸಾಕಷ್ಟು ಪ್ರೋಗ್ರಾಮ್ಗಳು ಕೂಡ ಸಿಗ್ತಾ ಇರುತ್ತೆ. ಹಲವಾರು ಈವೆಂಟ್ಸ್ ಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ Shivani. ಜೊತೆಗೆ ಸಿನಿಮಾದಲ್ಲಿ ಆಡೋಕ್ಕೂ ಕೂಡ ಅವಕಾಶಗಳು. ಈ ರೀತಿ ಕಂಪ್ಲೀಟ್ ಆಗಿ Shivani ಗೆದ್ದ ಬಳಿಕ ಬ್ಯುಸಿ ಆಗಿದ್ದಾರೆ. ಎಲ್ರಿಗೂ ಕೂಡ ಇವರ ಹಾಡುಗಳು ಇಷ್ಟ. ಸರಿಗಮಪದಲ್ಲಿ ಇವರ ಒಂದು ಹಾಡುಗಳನ್ನ ಜನರಂತೂ ಮೆಚ್ಕೊಂಡಿದ್ರು. ವಿನ್ನರ್ ಕೂಡ ಆಗ್ತಾರೆ. ಅದಕ್ಕೆ ಒಂದು ಕ್ಯಾಶ್ ಪ್ರೈಸ್ ಕೂಡ ಸಿಗುತ್ತೆ, ಜನರ ಒಂದು ಮೆಚ್ಚುಗೆಯು ಕೂಡ ಸಿಗುತ್ತೆ. ಜೊತೆಗೆ ಇಂಡಿಯನ್ ಐಡಲ್ ಅಲ್ಲೂ ಕೂಡ ಇವರು ಭಾಗಿಯಾಗಿರ್ತಾರೆ. ಜನರು ಎಲ್ಲೇ ಹೋದ್ರು ಇವರನ್ನ ಗುರುತುಳಿಯುತ್ತಾರೆ. ಮತ್ತೆ ಹಲವಾರು ಪ್ರೋಗ್ರಾಮ್ಸ್ ಗಳಿಗೆ ಇವರನ್ನ ಗೆಸ್ಟ್ ಆಗಿಯೂ ಕೂಡ ಕರೀತಾರೆ, ಆಡೋಕ್ಕೂ ಕೂಡ ಕರೀತಾರೆ. ಅಂತ ಒಂದು ಟೈಮ್ ನಲ್ಲೂ ಕೂಡ ಅಷ್ಟೇ Shivani ಹೋಗಿ ರಂಜಿಸಿರುತ್ತಾರೆ. ಇವರ ಅವಳಿ ತಮ್ಮಂದಿರ ಜೊತೆ ಸಾಕಷ್ಟು ರೀಲ್ಸ್ಗಳು ಮತ್ತೆ ಒಟ್ಟಿಗೆ ಕಾಣಿಸ್ಕೊಳ್ಳೋದು, ವಿಡಿಯೋಸ್ ಗಳನ್ನ ಮಾಡುವುದು, ಮನೋರಂಜನೆಯನ್ನ ನೀಡುವುದು ರೀಲ್ಸ್ ಮೂಲಕ ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ತಮ್ಮಂದಿರು ಕೂಡ ಅಷ್ಟೇನೆ, ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಎಲ್ಲವೂ ಕೂಡ Shivani ಅವರ ಒಂದು ತರಬೇತಿ ಮತ್ತೆ Shivani ಅವರ ತಂದೆಯ ಒಂದು ತರಬೇತಿ ಅಂತಾನೆ ಹೇಳ್ಬೋದು. ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡ್ತಾರೆ. ರೀಲ್ಸ್ ಮಾಡುವುದು ಅಂದ್ರೆ ತುಂಬಾನೇ ಇಷ್ಟ. ಮೂರು ಜನ ಸೇರಿ ಒಟ್ಟಿಗೆ ರೀಲ್ಸ್ ಗಳನ್ನು ಸಹ ಮಾಡ್ತಾರೆ. ಹಲವಾರು ಫಾಲೋವರ್ಸ್ ಗಳು ಕೂಡ ಇವರು ಗೇನ್ ಮಾಡಿದ್ದಾರೆ.